ಹಾಗಲದಾಳ ಗ್ರಾಮದಲ್ಲಿ ಕಳಪೆ ಮಟ್ಟದ ಸಿಸಿ ರಸ್ತೆ ಕಾಮಗಾರಿ ರೊಚ್ಚಿಗೆದ್ದ ಸ್ಥಳೀಯ ಬಿಜೆಪಿ ಯುವ ಮುಖಂಡ ಶಶಿಧರ್ ಸಾಹುಕಾರ್ ಹಾಗಲದಾಳ. ಕುಷ್ಟಗಿ ತಾಲೂಕಿನ ಜುಮಲಾಪುರ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹಾಗಲದಾಳ ಗ್ರಾಮದಲ್ಲಿ ಕೆಕೆಆರ್ಡಿಬಿ ಅನುದಾನದಲ್ಲಿ ನಿರ್ಮಿತಿ ಕೇಂದ್ರದಿಂದ ಕೈಗೊಂಡಿರುವ ಈ ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಮಟ್ಟದಿಂದ ಕೂಡಿದೆ ಎಂದು ಆರೋಪವನ್ನ ಮಾಡಿದ್ದಾರೆ. ಈಗಾಗಲೇ ಕೈಗೊಂಡಿರುವ ಈ ರಸ್ತೆಯ ಕಳಪೆ ಕಾಮಗಾರಿಯನ್ನ ಸಂಪೂರ್ಣವಾಗಿ ತೋರಿಸಿದ್ದಾರೆ. ಹಾಗಲ್ದಾಳದಿಂದ ಹಲವು ಗ್ರಾಮಗಳಿಗೆ ಹೋಗುವ ಮುಖ್ಯ ರಸ್ತೆ ಇದಾಗಿದ್ದು ಮತ್ತು ಗ್ರಾಮದ ರೈತರು ಇದೇ ರಸ್ತೆಯಲ್ಲಿ ಪ್ರತಿನಿತ್ಯ ಹೋಗಬೇಕಾಗಿರುವುದರಿಂದ ಈ ರಸ್ತೆಯನ್ನ ಕ್ರಿಯಾ ಯೋಜನೆಯಂತೆ ಸಂಪೂರ್ಣವಾಗಿ ಗುಣಮಟ್ಟವಾಗಿ ಈ ರಸ್ತೆಯನ್ನ ನಿರ್ಮಿಸಬೇಕು. ಇಲ್ಲದೆ ಹೋದಲ್ಲಿ ರಸ್ತೆ ಮುಂದೆ ಪ್ರತಿಭಟನೆ ಮಾಡುತ್ತೇವೆ ಎಂದು ಕಾಮಗಾರಿ ಕೈಗೊಂಡಿರುವ ಇಲಾಖೆಗೆ ಹಾಗೂ ಗುತ್ತಿಗೆದಾರರಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಕೆಕೆಆರ್ಡಿಬಿ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಕೈಗೊಂಡಿರುವ ಕಾಮಗಾರಿಯ ನಾಮಫಲಕ ಹಾಕದೆ ಕಾಮಗಾರಿ ಕೈಗೊಂಡಿರುವುದು ಕಳಪೆ ಮಟ್ಟದ ಕಾಮಗಾರಿ ಮಾಡಲು ಪ್ರಯತ್ನ ಪಡುವಂತೆ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. Bureau report Amajappa Jumalapura, Prajapower T V, Kushtagi.
ಯಾವ ಊರದು?
ಅಗಲ್ದಾಳ ಅಗಲ್ದಾಳ ಗ್ರಾಮದಲ್ಲಿ ಆದ ಏನು ನಿರ್ಮಿತಿ ಕೇಂದ್ರದಿಂದ ಆದಂಥ ಇದು ರೋಡು.
ಹ್ಞೂ ಹ್ಞೂ
ಇದು ನಾಮಫಲಕ ಇಲ್ಲ ಮೊದಲು ಮೊದಲು ಈ ಯಾವ ಕೆಲಸ ಏನಂತ ನಮ್ಮ ನಾಮಫಲಕ ಇಲ್ಲ.
ಹ್ಞೂ
ಇದು ನಾರ್ನಾಳ್ ಟು ಅಗ ಅಗಲ್ದಾಳ್ ಟು ನಾರ್ನಾಳ್ ರಸ್ತೆ ಇದು ಕಳಪೆ ಮಟ್ಟದಿಂದ ಕೂಡಿದ್ದು.
ಹ್ಞೂ ಹ್ಞೂ
ಅಲ್ಲಿಂದ ಇದು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೂ ಕುಮ್ಮಕ್ಕು ಕೊಡ್ತಿದ್ದು, ಸರಿಯಾದ ಸ್ಪಂದನೆ ಮಾಡದೆ ಇದು ಮಾಡೋದ ಕಾರಣ ನಾವು ನಾಳೆ ಎಲ್ಲದಕ್ಕೂ ಬದ್ಧರಾಗಿದ್ದೇವೆ ಅಂತ ಹೇಳ್ತೀವಿ.
ಹ್ಞೂ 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 ಓಕೆ, ಈ ರೋಡ್ ಹಾಕ್ಬೇಕಾದ್ರೆ ಯಾವುದೇ ರೀತಿಯಿಂದ ಇದು ನಾಮಫಲಕ ಹಾಕಿಲ್ಲ ಇಲ್ಲಿ.
ಹಾಕಿಲ್ಲ.
ಅಂದರೆ ರೋಡ್ ಇಷ್ಟು ಉದ್ದ ಇಷ್ಟು ಮೀಟರ್ ಅಂದ್ರೆ ಒಟ್ಟು ನಿಮ್ಮ ಸ್ಥಳೀಕರಿಗೆ ಏನು ಗೊತ್ತಿಲ್ಲ.
ಹಾಂ, ಕೊಟ್ಟಿಲ್ಲ ಕೊಟ್ಟಿಲ್ಲ.
ನಿಮ್ಗೆ ಗೊತ್ತಿಲ್ಲಾರ್ದಂಗೆ ಅವರು ತಿಳಿದಂಗೆ ಅವ್ರು ಮಾಡಕತ್ತಾರೆ ಅಂತ ಹೇಳಕತ್ತೀರಿ.
ಹಾಂ, ಮಾಡಕ್ಕೆ ಹಾಂ ಮಾಡಕತ್ತಾರ.
ಓಕೆ, ಇದು ರೋಡ್ ಬಂದು ಇಲ್ಲಿ ಬರೀ ಖಾಲಿ ಇವು ಹಾಕ್ಯಾರ, ಕಂಕರ್ ಮಾತ್ರ ಹಾಕ್ಯಾರ.
ಹಾಂ ಬ ಹಾಂ, ಕಂಕರ್ ಮಾತ್ರ ಐತಿ. ಇದಕ್ಕೆ ಸಿಮೆಂಟು ಉಸುರು ಮಾಡಿಲ್ಲ.
ಇದು ಅಲ್ಲ, ಇದಕ್ಕೆ ಅರ್ಥ ಮೊದಲು ಅರ್ಥ ವರ್ಕ್ ಏನು ಮಾಡಿಲ್ಲ. ಹ್ಞೂ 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 ಹ್ಞೂ
ಹ್ಞೂ ಕೇವಲ ತೆಗ್ಗು ದಿನ ಇದ್ದಲ್ಲಿ ಮೊರಮ ಹಾಕಿಬಿಟ್ಟು ಸಾಫ್ ಮಾಡಿ ಮ್ಯಾಲೆ ಈಗ ಒಣ ಕಡಿಯಾರಿ ಮ್ಯಾಲೆ ಸಿ ಸಿ ಮಾಡ್ತೀವಿ ಅಂತ ಇದು ಮಾಡಕತ್ತಾರ. ಹಂಗಾಗಿ ಕಳಮ ಕಳಪೆ ಮಟ್ಟದ ಕಾಮಗಾರಿ ಆದ ಕಾರಣ ನಾವು ಇದನ್ನು ಬಂದಿಡಿಸ್ಬೋದು ಬಂದಿಡ್ಸೋಕೆ ಇದು ಮಾಡೀವಿ.
ನಿರ್ಮಿತಿ ಕೇಂದ್ರದ ಈ ಕಾಮಗಾರಿಗೆ ಈ ಕಂಕರ್ ಹಾಕ್ಯಾರಲ್ಲ, ಎಷ್ಟರ ಮಟ್ಟಿಗೆ ಎಷ್ಟು ಇಂಚು ಅಥವಾ ಎಷ್ಟರ ಮಟ್ಟಿಗೆ ಕಂಕರ್ ಹಾಕ್ಯಾರ ಅಂತ ತಾವು ಸ್ವಲ್ಪ ಅದನ್ನ ತೆಗೆದು ತೋರಿಸ್ಬೋದಾ?
ಹಾಂ, ತೋರಿಸ್ತೀವಿ. ಬಿದ್ದಿರೋದೇ ಮ್ಯಾಲೆ ಇಷ್ಟೇ ಕಂಕರ್ ಇದು.
ಹ್ಞೂ ಇಷ್ಟ ಇಷ್ಟ ಬಿದ್ದಿರದ ಕಂಕರ್?
ಹ್ಞೂ, ಇಷ್ಟ ಬಿದ್ದೈತಿ, ಇಷ್ಟ ಬಿದ್ದೈತಿ.
ಹ್ಞೂ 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 ಸಂಪೂರ್ಣ ಇದು ಕಳಪೆ ಮಟ್ಟದಾಗ ಐತೆ ಹಾಗಾದ್ರೆ.
ಹ್ಞೂ, ಕಳಪೆ ಕಳಪೆ ಮಟ್ಟದ ಕಾಮಗಾರಿ ಆಗೈತಿ ಇದು.
ಹ್ಞೂ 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 ಒಂದು ವೇಳೆ ಅವ್ರು ಹಂಗೆ ಮಾಡ್ಕೊಂಡ್ರೆ ನೀವು ಇದಕ್ಕೆ ಏನು ಮಾಡಕ್ಕೆ ರೆಡಿ ಇದೀರಿ?
ಮುಂದಿನ ಕ್ರಮ ಕೈಗೊಳ್ತೀವಿ ನಾವು.
ಹ್ಞೂ ಹೋಗ್ತೀರಿ, ಹೋರಾಟ ಇಂಥವೆಲ್ಲ ಮಾಡ್ತೀರಿ.
ಹ್ಞೂ ಹ್ಞೂ ಮಾಡ್ತೀವಿ,
ಹ್ಞೂ, ಬಟ್ ಕೆಲಸ ಪ್ರಾರಂಭ ಮಾಡೋಕ್ಕೆ ಬಿಡಲ್ಲ.
ಬಿಡಲ್ಲ.
Okay okay.
ಹ್ಞೂ, ಶಶಿಧರ್ ಮುದ್ದಲಗುಂದಿ. ಈ ಕಾಮಗಾರಿ ಕಳಪೆ ಮಟ್ಟದ್ದಾಗಿದ್ದರಿಂದ ಮುಂದೆ ನಾವು ಇದನ್ನು ಸರಿಯಾದ ಕ್ರಮ ಎಸ್ಟಿಮೇಟ್ ಪ್ರಕಾರ ಕ್ರಿಯಾ ಯೋಜನೆ ಪ್ರಕಾರ ಮಾಡದೇ ಇದ್ದಲ್ಲಿ ಮುಂದೆ ನಾವು ಧರಣಿ ಕುಂದ್ರಕ್ಕೂ ತಯಾರಿದ್ದೀವಿ ಅಂತ ಹೇಳ್ತೀವಿ.
ಹ್ಞೂ ಮಾಡೋದಿದ್ದಲ್ಲಿ ಓಕೆ.